ಪ್ರಸ್ತುತ ಇರುವ 240 ಹಾಸಿಗೆಗಳ ಜೊತೆಗೆ ಮುಂದೆ 400 ಹಾಸಿಗೆಗಳನ್ನು ಹೆಚ್ಚಿಗೆ ಮಾಡಲಾಗುತ್ತೆ ಅಂತ ಮಾಹಿತಿ ನೀಡಿದ ಹಿನ್ನೆಲೆ ವಿರಾಜಪೇಟೆ ತಾಲೂಕು ಆಸ್ಪತ್ರೆಯ ಆರೋಗ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಸಭೆಯನ್ನ ನಡೆಸಿದರು. ವಿಶೇಷವಾಗಿ ಈ ಬಾರಿಯ ಬಜೆಟ್ನಲ್ಲಿ ವಿರಾಜಪೇಟೆ ಆಸ್ಪತ್ರೆಯಿಂದ ಮೇಲ್ದರ್ಜೆಗೆ ಏರಿಸಲು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ ಅನುದಾನದ ಯಶಸ್ವಿ ಹಾಗೂ ಪರಿಣಾಮಕಾರಿ ಅನುಷ್ಠಾನಗೊಳಿಸಲು ಬೇಕಾದ ರೂಪುರೇಷೆಗಳ ಬಗ್ಗೆ ವೈದ್ಯಾಧಿಕಾರಿಗಳೊಂದಿಗೆ ಚರ್ಚೆಯನ್ನ ನಡೆಸಿದರು. ಅಲ್ಲದೆ ಶೀತಲ ವ್ಯವಸ್ಥೆಯಲ್ಲಿರುವ ಕಟ್ಟಡವನ್ನು ತೆಗೆದು ನೂತನ ಕಟ್ಟಡ ನಿರ್ಮಾಣ ಮಾಡಬೇಕು, ಅವಶ್ಯಕತೆ ಇರುವ ವ್ಯವಸ್ಥೆ ಮಾಡಬೇಕು ಹಾಗೂ ಆಗುವ ಕಾಮಗಾರಿಗಳು ಉತ್ತಮ ರೀತಿಯಲ್ಲಿ ತಮ್ಮದೇ ಆದ ಯೋಜನೆಗಳನ್ನು ಅಧಿಕಾರಿಗಳೊಂದಿಗೆ ಹಂಚಿಕೊಂಡರು. ಜಿಲ್ಲಾಸ್ಪತ್ರೆಯ ವೈದ್ಯರಾದ ಸತೀಶ್, ತಾಲೂಕು ವೈದ್ಯಾಧಿಕಾರಿ ಯತಿರಾಜು, ಮುಖ್ಯ ಶಸ್ತ್ರ ಚಿಕಿತ್ಸಕರಾದ ವಿಶ್ವನಾಥ ಸಿಂಪಿ ಹಾಗೂ ಮತ್ತಿತರ ವೈದ್ಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಮಗೆ ಇವತ್ತು ಮುಖ್ಯಮಂತ್ರಿಗಳು ಕೊಟ್ಟಂಥ ಘೋಷಣೆಯಲ್ಲಿ ಇದು ಜಿಲ್ಲಾ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೊಳ್ತದೆ.
ಪೊನ್ನಂಪೇಟೆ ಹೊಸ ತಾಲೂಕು.
ಯಾಕಂದರೆ 400 ಬೆಡ್ ಆದಾಗ ಎಲ್ಲ ರೀತಿಯಾದಂಥ ಜಿಲ್ಲಾ ಆಸ್ಪತ್ರೆಯ ವ್ಯವಸ್ಥೆ ನಮಗೆ ಸಿಗ್ತದೆ. ಪೊನ್ನಂಪೇಟೆಯಲ್ಲಿ 50 ಬೆಡ್ನ ಹಾಸ್ಪಿಟಲನ್ನು ಸ್ಥಾಪನೆ ಮಾಡ್ತಾಯಿದ್ವಿ. ಅದಕ್ಕೆ ಸ್ಥಳ ಪೊನ್ನಂಪೇಟೆ ತಾಲೂಕಿನಲ್ಲಿ ಗುರುತಿಸಬೇಕಾಗುತ್ತೆ. ಅದನ್ನ ಹುದುಕೇರಿನಲ್ಲಿ ಗುರುತಿಸಿದ್ದೇವೆ. ಹುದುಕೇರಿಯಲ್ಲಿ ಈಗಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಅಲ್ಲಿ ನಾವು ಈ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡ್ತೀವಿ.
ತಾಲೂಕು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ.
Community health centre CHC ಸ್ಥಾಪನೆ ಮಾಡ್ತೀವಿ. ಮತ್ತು ಪೊನ್ನಂಪೇಟೆ ಪಟ್ಟಣದಲ್ಲೂ ಕೂಡ, ಯಾಕಂದರೆ ಅದು ಕೇಂದ್ರ ಸ್ಥಳ ಆಗಿರೋದ್ರಿಂದ ಅಲ್ಲೂ ಒಂದು ರೆಫರಲ್ ಯೂನಿಟನ್ನು ತೆರೆಯುವಂಥ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಮತ್ತು ಗೋಣಿಕೊಪ್ಪನಲ್ಲಿ ಇರುವಂಥ ಆಸ್ಪತ್ರೆ ಅದು ಕೂಡ 50 ಬೆಡ್ನ ಆಸ್ಪತ್ರೆಯಾಗಿ ಪರಿವರ್ತನೆ ಆಗ್ತದೆ. ಇದರಿಂದ ಏನು ಅಂದರೆ ಸಂಪೂರ್ಣವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ದಕ್ಷಿಣ ಮತ್ತು ಉತ್ತರ ಎರಡೂ ಕಡೆ ಇರುವಂಥ ಭಾಗದ ಜನರಿಗೆ ಆರೋಗ್ಯಕ್ಕೆ ಮತ್ತು ಅವರ ಚಿಕಿತ್ಸೆಗೆ ಅನುಕೂಲ ಆಗ್ತದೆ. ನಾಪೋಕ್ಲಿನವರೆಗೂ ಅವರು ವಿರಾಜಪೇಟೆಗೆ ಬರ್ಬೋದು, ಅದರ ನಂತರದವರು ಮಡಿಕೇರಿಗೆ ಹೋಗ್ಬೋದು. ಈ ಕಡೆ ಇರೋರಿಗೆಲ್ಲ ಈ ಬಾಳೆಲೆ, ನಿಟ್ಟೂರು, ಶ್ರೀಮಂಗಲ, ಬಿ ಶೆಟ್ಟಿಗೇರಿ, ಬಿರುನಾಣಿ, ಬಿ ಶೆಟ್ಟಿಗೇರಿ ಇವರೆಲ್ಲರಿಗೂ ಕೂಡ ನಮ್ಮ ಹುದುಕೇರಿ ಆಸ್ಪತ್ರೆ ಅನುಕೂಲಕರ ಆಗ್ತದೆ. ಮತ್ತು ಗೋಣಿಕೊಪ್ಪ ಅದು ಸೆಂಟರ್ ಆಗಿ ತಿತಿಮತಿ ಆ ಭಾಗದವರಿಗೆಲ್ಲ ಆಗುತ್ತೆ. ದೇವರಪುರ ಅವರೆಲ್ಲ ಇಲ್ಲಿ ಬಳಸ್ಬೋದು. ಆ ರೀತಿಯಾದಂಥ ಒಂದು ವೈಜ್ಞಾನಿಕವಾಗಿ ಆರೋಗ್ಯ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮ ನಡೀತಾ ಇದೆ.
ಇದೇ ಸಂದರ್ಭ ಗೋಣಿಕೊಪ್ಪ ಸರ್ಕಾರಿ ಆಸ್ಪತ್ರೆಯನ್ನು ತಾಯಿ ಮಗುವಿನ ಆಸ್ಪತ್ರೆಯಾಗಿ ಮಾಡಲು 50 ಹಾಸಿಗೆಗಳನ್ನು ಹೆಚ್ಚಿಗೆ ಸೇರಿಸಲಾಗುತ್ತೆ ಹಾಗೂ ಪೊನ್ನಂಪೇಟೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸ್ಥಾಪನೆ ಮಾಡಿ ಹುದಿಕೇರಿಯಲ್ಲಿ ಮುಖ್ಯ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲು ಕ್ರಮ ಕೈಗೊಳ್ಳುವ ಬಗ್ಗೆ ಕೂಡ ಚರ್ಚೆ ನಡೆಯಿತು. ಇದೇ ಸಂದರ್ಭ ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ವರದಿಯನ್ನು ತರಿಸಿಕೊಂಡ ಶಾಸಕರು ಕೂಲಂಕಷವಾಗಿ ಪರಿಶೀಲಿಸಿದರು.
ಆರೋಗ್ಯ ಸಮಿತಿ, ವಿರಾಜಪೇಟೆ ಆಸ್ಪತ್ರೆ ಎಲ್ಲರೂ ಕೂಡ ಸೇರಿ ಈ ಬಾರಿಯ ಆಯವ್ಯಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂಥ ಆಸ್ಪತ್ರೆಗಳು ಆಸ್ಪತ್ರೆಯ ಉನ್ನತೀಕರಣ ಇದರ ಬಗ್ಗೆ ಕೆಲವು ನಿರ್ಣಯಗಳನ್ನು ಕೈಗೊಂಡಿದ್ದೇವೆ. 400 ಬೆಡ್ಡಿನ ಆಸ್ಪತ್ರೆ ಏನು ಘೋಷಣೆ ಮಾಡಿದ್ದಾರೆ, ಅದು ವಿರಾಜಪೇಟೆಯಲ್ಲಿರುವಂಥ ಈ ತಾಲೂಕು ಆಸ್ಪತ್ರೆಯನ್ನೇ 400 ಬೆಡ್ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ತೀರ್ಮಾನ ತಗೊಂಡು ಅದರ ಆದಷ್ಟು ಶೀಘ್ರವಾಗಿ ಅದರ DPRನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕೊಡಬೇಕು ಅಂತೇಳಿ ಸೂಚನೆಗಳನ್ನು ಕೊಟ್ಟಿದ್ದೇವೆ. ನಂತರ ಪೊನ್ನಂಪೇಟೆ ನೂತನವಾಗಿ ಸ್ಥಾಪನೆಯಾಗಿರುವಂಥ ತಾಲೂಕು, ಅಲ್ಲಿ 50 ಬೆಡ್ಡಿನ CHCಯನ್ನು ಉದ್ಕೇರಿನಲ್ಲಿರುವಂಥ ಪ್ರೈಮರಿ ಹೆಲ್ತ್ ಸೆಂಟರ್ PHCಯನ್ನು ಉನ್ನತೀಕರಣ ಮಾಡಿ 50 ಬೆಡ್ ಹಾಸ್ಪಿಟ್ಲಾಗಿ ಮಾಡಿ CHCಯನ್ನು ಅಲ್ಲಿ ಸ್ಥಾಪಿಸೋದು ಅಂತೇಳಿ ತೀರ್ಮಾನ ಆಗಿದೆ. ಯಾಕಂದರೆ ಅಲ್ಲಿ 3.5 ಎಕರೆ ಜಾಗ ಇದೆ ಮತ್ತು ಸಣ್ಣದಾದಂಥ ಒಂದು ಆಸ್ಪತ್ರೆ ಬಿಲ್ಡಿಂಗ್ ಕೂಡ ಇದೆ.
ಸರ್, ಇಲ್ಲ.
ಯಾಕಂದ್ರೆ ನಾವು ಹಾರ್ಟ್ ಎಲ್ಲ ಏರಿಯಾ ನೋಡಿ
ಏನಂದ್ರೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಕೆಲವು ಕಡೆ 100% ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಮಾಡಿದ್ದಾರೆ ಸರ್. ಡಿಪೆಂಡೆಂಟ್ ಅಪಾನ್ the population ಮತ್ತೆ ಇದು ಏರಿಯಾ.
OTನೂ ಬರುತ್ತೆ. ಮತ್ತು ಎಲ್ಲಿ ಯಾವ ಥರ ಡಿಸೈನ್ ಮಾಡಬೇಕು ಬಿಲ್ಡಿಂಗು, ಯಾವುದನ್ನು ಹೊಡೆದಾಕಬೇಕು, ಯಾವುದನ್ನು ರಿಟೈನ್ ಮಾಡಬೇಕು, ಈ ತೀರ್ಮಾನ ಅವ್ರು ತಗೊಂಡು ಒಂದು ಇನಿಷಿಯಲ್ ರಿಪೋರ್ಟ್ ಕೊಡ್ತಾರೆ. ಅದನ್ನು ನೀವು ನೋಡಿ, ಯಾಕಂದ್ರೆ ನಿಮ್ಗೆ ಇದೆಲ್ಲ ಗೊತ್ತಿರುತ್ತೆ. ಶಿಥಿಲವಾಗಿರುವಂಥ ಬಿಲ್ಡಿಂಗ್ ಹೊಡೆದಾಕ
ತ್ರೀ ಮಾಡೋದು ಮತ್ತೆ ಅಡಿಷನಲ್ ತ್ರೀ ಈಗ ಮತ್ತೆ ಇದಾಗಿದೆ ಸರ್,
ಆಪರೇಷನ್.
ಸ್ಯಾಂಕ್ಷನ್ ಆಗಿದೆ ಸರ್. ಹಾಂ, ಆಟೋಮೆಟಿಕ್ ಆಗಿ ಅದು ಸ್ಯಾಂಕ್ಷನ್ ಆಗಿದೆ.
ಸೊ ಈಗೇನು ಮಾಡೋದು, 300 ಮಾಡೋದು, ಕ್ಲೋಸ್ ಮಾಡೋದು. ಅದೇ ನಿಮಗೆ ಬರಲ್ಲ ನೀವು ಈ ಹಾಸ್ಪಿಟಲ್ ಕಮಿಟಿ. ಸೊ ಅದನ್ನು ಉತ್ಕೇರಿನಲ್ಲಿ ಮಾಡೋದು ಅಂತ ತೀರ್ಮಾನ. ಪೊನ್ನಂಪೇಟೆಯಲ್ಲಿ ತಾಲೂಕಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ರೆಫರಲ್ ಯೂನಿಟ್.
400 ಬೆಡ್ಸ್ ಜೊತೆ ಮಿಷಿನರೀಸು ಅಪ್ಗ್ರೇಡ್ ಆಗುತ್ತೆ ಸರ್.
ಹೌದು, ಎಲ್ಲ ಸ್ಟ್ಯಾಂಡರ್ಡ್ ಪ್ರಕಾರ ಮಾಡೋದು.
ಎಲ್ಲ ಬರುತ್ತೆ, ಎಲ್ಲ ಒಂದು ಓಟಿ ಇದ್ರೆ ಮೂರು ಓಟಿ ಬರುತ್ತೆ, ಹಂಗೆ ಎಲ್ಲ ಎಲ್ಲ ಚೇಂಜಸ್ ಆಗುತ್ತೆ ಎಲ್ಲ.
ಹಾಂ, ಎಲ್ಲ ಬರುತ್ತೆ. ಆಮೇಲೆ.